ಕಸ ನಿರ್ವಹಣೆ ಘಟಕ ನಿರ್ಮಿಸಲು ಸೂಕ್ತ ಸ್ಥಳ ಸಿಗುವವರೆಗೂ ತಾತ್ಕಾಲಿಕ ಕಸದ ಘಟಕವನ್ನು ನಗರದ ಬಸದಿ ರಸ್ತೆಯ ಡಿಸಿಸಿ ಬ್ಯಾಂಕ್, ವಿಎಸ್ಎಸ್ಎನ್ ಸೊಸೈಟಿ ಹಾಗೂ ಅನೇಕ ಮನೆಗಳಿರುವ ಪ್ರದೇಶದಲ್ಲಿ ಸಂಗ್ರಹಿಸುತ್ತಿದ್ದು, ಪ್ರಸ್ತುತ ತಾತ್ಕಾಲಿಕ ಕಸ ಸಂಗ್ರಹ ಘಟಕವನ್ನು ಶಾಶ್ವತವಾಗಿ ಮಾಡಿ ಜಯಪುರ ಗ್ರಾಮ ಪಂಚಾಯಿತಿಯವರು ಸುತ್ತಮುತ್ತಲಿನ ನಿವಾಸಿಗಳಿಗೆ ತೊಂದರೆ ಉಂಟು ಮಾಡುತ್ತಿದ್ದಾರೆ ಎಂದು ಪುರಾಣ ಪ್ರಸಿದ್ಧ ಆದಿನಾಥ ಬಸದಿಯ ವಹಿವಾಟುದಾರರಾದ ನಾಗೇಂದ್ರ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು.
ಪಂಚಾಯತಿಯವರು ಮಾಡಿಕೊಡ್ಬೇಕು. ಪಂಚಾಯತಿಯಲ್ಲಿ ಕಸ ವಿಲೇವಾರಿಗೆ ಅಂತೇಳಿ ಬೇರೆ ಜಾಗ ಜಯಪುರಕ್ಕೆ ಸ್ಯಾಂಕ್ಷನ್ ಆಗಿದೆ. ಇವರು ಅದನ್ನು ಬಿಟ್ಟು ಇಲ್ಲಿ ಮಾಡಿದ್ದು ಕಾನೂನು ಪ್ರಕಾರ ತಪ್ಪು. ಊರಿನ ಮಧ್ಯದಲ್ಲಿ ಮಾಡಿದ್ದಾರೆ. ಆದ್ದರಿಂದ ಈ ಬಗ್ಗೆ ಸರಿಯಾದ ಕ್ರಮ ತಗೊಂಡು ಅದನ್ನು ಇಲ್ಲಿಂದ ಬೇರೆ ಕಡೆ ಮಾಡಬೇಕು ಅಂತೇಳಿ ನಾವು ಮನವಿ ಮಾಡ್ತೀವಿ. ಇಲ್ಲ ಅಂದರೆ ಮುಂದೆ ನಾವು ಈ ಬಗ್ಗೆ ಉಗ್ರ ಹೋರಾಟ ಮಾಡಬೇಕಾಗ್ತದೆ.
ಈ ಸಂದರ್ಭದಲ್ಲಿ ಸಾಮಾಜಿಕ ಕಾರ್ಯಕರ್ತ ಅನಿಲ್ ಡಿ ಮೇಲೋ ಮಾತನಾಡಿ, ಜಯಪುರ ನಗರದ ಕೇಂದ್ರ ಸ್ಥಾನದಲ್ಲಿ ಕಸ ವಿಲೇವಾರಿ ಘಟಕವನ್ನು ನಿರ್ಮಿಸುತ್ತಿದ್ದು, ಇದರಿಂದ ನಗರದಲ್ಲಿ ಸಾಂಕ್ರಾಮಿಕ ರೋಗಗಳು ಹೆಚ್ಚಾಗುವ ಸಾಧ್ಯತೆ ಇದೆ. ಇದರ ಬಗ್ಗೆ ಪಂಚಾಯಿತಿಯ ಅಧಿಕಾರಿಗಳು ಹಾಗೂ ಚುನಾಯಿತ ಪ್ರತಿನಿಧಿಗಳು ಗಮನಹರಿಸಿ ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದರು.
ಕಸ ತಗೊಂಡು ಹೋಗೋದು, ಅದನ್ನು ತಗೊಂಡೋಗಿ ಸೊಸೈಟಿ ಹಿಂಭಾಗದಲ್ಲಿ ಸುಡೋದು, ಹೊಗೆ ಬರೋದು, ಇಡೀ ಪಂಚಾಯತಿಗೆಲ್ಲ ಹೊಗೆ ತುಂಬಿದೆ. ಇಡೀ ಪಂಚಾಯತಿಯವರು ಯಾರೂ ಕೇಳ್ತಿಲ್ಲ. ಯಾರು ಎಷ್ಟು ಗ್ರಾಮ ಸಭೆಯಲ್ಲಿ ಕೂಡ ನಾವು ಇದ್ರ ಬಗ್ಗೆ ಸಮಸ್ಯೆ ಹೇಳ್ಕೊಂಡ್ರು ಅವರು ಅಲ್ಲೇ ನಾವು ಮಾಡ್ತೀವಿ, ಕಸದ ಘಟಕವನ್ನು ಮಾಡ್ತೀವಿ ಅಂತ ಹೇಳಿ ಇದ್ದ ಸಮಾಜ ಅಂಗನವಾಡಿಯನ್ನು ತಗೊಂಡು ಹೋಗಿ ನಾಡ ಕಚೇರಿ ಪಕ್ಕದಲ್ಲಿ ಶಿಫ್ಟ್ ಮಾಡಿದ್ದಾರೆ. ಈಗ ಇಲ್ಲಿ ಕಸದಿಂದ ಸುಮಾರು ಸಾಂಕ್ರಾಮಿಕ ರೋಗಗಳು ಹರಡುತ್ತವೆ. ಜನಗಳು ಇದ್ರ ಬಗ್ಗೆ ಪ್ರಶ್ನೆ ಪ್ರಶ್ನಿಸಬೇಕು. ಎಲ್ಲರೂ ಅಕ್ಕಪಕ್ಕದವರು ಹೇಳ್ತಿದ್ದಾರೆ, ಯಾರು ಇದ್ರ ಬಗ್ಗೆ ಗಮನನೇ ಹರಿಸ್ತಿಲ್ಲ ಪಂಚಾಯತಿಯವರು. ನಾವು ಇದ್ರ ಬಗ್ಗೆ ಇವತ್ತೊಂದು ಜನಗಳಿಗೆ ತಿಳಿಸ್ಬೇಕು, ಇಲ್ಲ ಒಟ್ಟಾಗಬೇಕು ಅಂತ ಹೇಳಿ ಇದ್ರ ಮೂಲಕ ನಾನು ತಿಳಿಸ್ತಾ ಇದ್ದೀನಿ. ನಾವು ಈ ಒಂದೊಂದು ಯಥ ನಕಲಿಗೆ ನಾವು ಪಿ ಡಿ ಒ ಕೊಡ್ತಾ ಇದ್ದೀವಿ. ಪಿ ಡಿ ಒ ಅದೊಂದು ನಕಲನ್ನ ಜಿಲ್ಲಾಧಿಕಾರಿಯವರಿಗೂ, ಆಮೇಲೆ ತಹಸೀಲ್ದಾರರಿಗೂ ತಹಸೀಲ್ದಾರರಿಗೂ ಮತ್ತೆ ಪರಿಸರ ಮಾಲಿನ್ಯ ಮತ್ತೆ ರಾಜ್ಯಪಾಲರಿಗೂ ಒಂದೊಂದು ಕಾಪಿಯನ್ನು ನಾವು ಇದರ ಕಳಿಸ್ತಾ ಇದ್ದೀವಿ. ಆದಷ್ಟು ಬೇಗ ಈ ಸಮಸ್ಯೆಯನ್ನು ಬಗೆಹರಿಸಬೇಕು. ಜಯಪುರದ ಮಧ್ಯದಲ್ಲಿ ಕಸ ಏನು ಸುಡ್ತಿದ್ದಾರೆ ಇವರು, ಇದನ್ನು ನಿಲ್ಲಿಸಿ. ಇದು ಏನು ಅವರು ಎಲ್ಲಿ ಬೇಕಾದ್ರೂ ಹಾಕಲಿ, ನಾವು ಹೇಳಲ್ಲ. ಆದ್ರೆ ಎರಡು ಎಕರೆ ಜಾಗ ಸ್ಯಾಂಕ್ಷನ್ ಆಗಿದೆ ಪಂಚಾಯತಿಗೆ ಅಂತಾನೆ ಕಸಕ್ಕೆ ವಿಲೇವಾರಿ ಮಾಡಿ ಅಂತೇಳಿ. ಇವರು ಆ ಕಸನ ಅಲ್ಲಿ ಯಾಕೆ ಹಾಕ್ತಿಲ್ಲ ಗೊತ್ತಿಲ್ಲ. ಜಯಪುರ ಮಧ್ಯೆ ಹಾಕೋದು ಕಾನೂನು ಬಾಹಿರವಾಗಿದೆ. ಆದಷ್ಟು ಬೇಗ ಇವರು ಕ್ರಮ ಕೈಗೊಂಡು ಬೇರೆ ಕಡೆ ಎಲ್ಲ ಶಿಫ್ಟ್ ಮಾಡಲಿ ಅಂತೇಳಿ ಈ ಮೂಲಕ ಮನವಿ ಮಾಡ್ತಾ ಇದ್ದೀನಿ.
ಈ ಸಂದರ್ಭದಲ್ಲಿ ನಗರದ ನಿವಾಸಿಗಳಾದ ನಾಗರಾಜ್, ಪರಿಮಳ ಗಣೇಶ್, ಗೋಪಾಲಕೃಷ್ಣ, ನರಸಿಂಹ ಹಾಗೂ ಇನ್ನಿತರರು ಇದ್ದರು.